Karnataka ರಾಜ್ಯದ ವಿಧಾನಸಭಾ ಅಧ್ಯಕ್ಷ ಒಬ್ಬರ ಅಪರೂಪದ ಶಿಕಾರ್ರಿ ನಮಗೆ. ಎಷ್ಟು ಸಹನಶೀಲತೆ ರೀ, ಎಷ್ಟು ನಯ ವಿನಯ, ಎಷ್ಟು ಪ್ರೀತಿ ವಿಶ್ವಾಸ, ಎಲ್ಲರನ್ನೂ ಕೈ ಕುಲುಕಿ ಹೋಗಿ ಮಾತನಾಡುವಂಥ ಎಂದಾದರೂ ವಿಧಾನಸಭಾ ಅಧ್ಯಕ್ಷರನ್ನ ಸಿಕ್ಕಿದ್ರಿ, ನೋಡಿದಿರಿ ಎಲ್ಲಾದರೂ? ಕಳೆದ ಹಲವಾರು ವರ್ಷಗಳಿಂದ ನಾವು ವಿಧಾನಸಭಾ ಅಡ್ಡಾಡಿದೀವಿ. ಆ ಸ್ಪೀಕರ್ ಸಾಹೇಬ್ರನ್ನ ಭೇಟಿ ಆಗ್ಬೇಕಾದ್ರೆ ಎಷ್ಟೊಂದು ಸೆಕ್ಯೂರಿಟಿ, ಎಷ್ಟೊಂದು ಪೊಲೀಸರ ಕಾವಲ, ಎಷ್ಟೊಂದು ಗನ್ಮ್ಯಾನ್ಗಳು, ನೆಟ್ಟಗ ಕಾರ್ನ್ಯಾಗ ಬಾವು ಅಂತೇಳಿ ಹಿಂದೆ ಎಸ್ಕಾಟ್ ಬೆನ್ನು ಹತ್ತೋದು. ಆದ್ರೆ ಸರಳವಾಗಿ ವಿರಳವಾಗಿ ನಮಗೆ ಯಾವ ವಿಧಾನಸಭಾ ಅಧ್ಯಕ್ಷ ಇನ್ನೂವರೆಗೆ ಸಿಕ್ಕಿಲ್ಲ. ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಈ ವಿಧಾನಸಭಾ ಅಧ್ಯಕ್ಷ ಯು ಟಿ ಖಾದರ್ನ ಎಂದಾದರೂ ಭೇಟಿಯಾಗಿದ್ದೀರಿ? ಬಹಳಷ್ಟು ಸರಳ ವಿರಳ ವ್ಯಕ್ತಿತ್ವ, ಯಾವುದೇ ಜಾತಿ ಧರ್ಮ ಸಂಪರ್ಕ ಇಲ್ಲ, ಎಲ್ಲರ ಜೊತೆ ಭಾವ್ಯಕ್ಯತೆ ಮತ್ತು ಪ್ರೀತಿಯಿಂದ ಗುಡಿಗುಂಡಾರ ಮಸೀದಿ ದರ್ಗಾಗಳಲ್ಲಿ ಹೋಗಿ ಪ್ರಾರ್ಥನೆ ಸಲ್ಲಿಸಿ ನಾನೊಬ್ಬ ಅಪರೂಪದ ವಿಧಾನಸಭಾ ಅಧ್ಯಕ್ಷ, ಅಪರೂಪದ ಶಾಸಕ, ಅಪರೂಪದ ಮಾಜಿ ಮಂತ್ರಿ ಅಂತ ಜನರೇ ಮಾತಾಡುವಂಗ ಮಾಡಿದಂಥ ಇವನೆಂತ U T Khader. U T Khader ಮೂವತ್ತು ವರ್ಷಗಳಿಂದ ನಮ್ಮ ಜೊತೆ ಸಂಪರ್ಕ. ಯಾವಾಗ ಈ ಕಾಂಗ್ರೆಸ್ ಸೇವಾದಳದಲ್ಲಿ ಒಂದು ಶಿಸ್ತಿನ ಸಿಪಾಯಿಯಾಗಿ ಯಾವಾಗ ಕಾಂಗ್ರೆಸ್ಸದ ಅಧಿವೇಶನಗಳು ನಡೀತಿದ್ದು, ಅಲ್ಲಿ ಗೇಟ್ಮನ ಆಗಿ ನಿಂದಿರ್ತಿದ್ರು, ಕೈಯಾಗ ಬಡಗಿ ಹಿಡ್ಕೊಂಡು ಟೊಪ್ಪಿಗೆ ಹಿಡ್ಕೊಂಡು ನಿಂದಿರ್ತಿದ್ರು ಎರಡೆರಡು ತಿಂಗಳು. ಗೊತ್ತೈತ್ರಿ ನಿಮ್ಗೆ? ಎಂದಾದರೂ ಹೋಗಿದಿರಿ? ಪ್ರಹ್ಲಾದ್ ಯಾದವ್ಜಿ ಇದ್ದರು, ಅನೇಕ ಹಿರಿಯ ಕಾಂಗ್ರೆಸ್ ನಾಯಕರಿದ್ದರು, ಅವರೆಲ್ಲ ಶಿಸ್ತಿನ ಸಿಪಾಯಿಗಳಿದ್ದರು. ಅದೇ ಶಿಸ್ತಿನ ಸಿಪಾಯಿಯಂತೆ ಇವತ್ತು ಕಾಂಗ್ರೆಸ್ ಸೇವಾದಳದಿಂದ ಬಂದಂಥ ವ್ಯಕ್ತಿ ಇವತ್ತು ಉನ್ನತ ಸ್ಥಾನಕ್ಕೆ ಏರಿದಂಥ, ಸ್ಪೀಕರ್ ಸ್ಥಾನಕ್ಕೆ ಹೋದಂಥ ಏಕೈಕ ಕರ್ನಾಟಕದ ವ್ಯಕ್ತಿ ಅಂದರೆ ಅವರೇ ಯು ಟಿ ಖಾದರ್. ಮುಖ್ಯಮಂತ್ರಿಗಳಾಗಿ ಹೋದ್ರೆ ಎಷ್ಟೋ ಮಂದಿ ಗುಂಡೂರಾವ್ನಂಥವ್ರು ಸೇವಾದಳದ ಸಂಪರ್ಕ ಇಲ್ಲ. ಆದರೆ ಯು ಟಿ ಖಾದರ್ನಂಥವರು ಅನೇಕ ಮಂತ್ರಿಗಳು ಸಹಿತ ಇವತ್ತು ಸೇವಾದಳದಿಂದ ಬಂದು ಇವತ್ತು ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಉನ್ನತ ಉನ್ನತ ಸ್ಥಾನಕ್ಕೆ ಹೋದರು. ಆದರೆ ಯು ಟಿ ಖಾದರ್ನಂಥ ಅಪರೂಪದ ಸರಳ ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿ ನಮಗೆ ಸಿಗುವುದು ಬಹಳ ಕಷ್ಟ ರೀ. ಯಾಕಂದರೆ ಇವತ್ತು ರಾಜಕಾರಣ ಹೆಂಗಾಗೈತೆ ಅನ್ನೋದು ಗೊತ್ತೈತಿ. ಯಾವ ರಾಜಕಾರಣ ವ್ಯಕ್ತಿ ಸಹಿತ ಇವತ್ತು ವಿವಾದಾಸ್ಪದ ಇಲ್ಲದ ವ್ಯಕ್ತಿಗಳು ಒಬ್ಬರು ಇಲ್ಲ. ಎಲ್ಲರಿಗೂ ಒಂದೊಂದು ವಿವಾದ, ಯಾವ್ಯಾವೋ ಹಗರಣಗಳು ಅದಾವ, ಯಾವ್ಯಾವೋ ಕಾಂಟ್ರವರ್ಸಿ ಅದಾವ, ಏನೇನೋ ಬೆಂಕಿ ಮಾತಾಡ್ತಾವ, ಏನೇನೋ ಸಿಕ್ಕೊಂಡ್ಬೀಳ್ತಾವ, ಎಲ್ಲ ರಟ್ಟ ರಾಡಿ ರಮಟ ಮಾಡ್ಕೊಂಡ ತಿರುಗಾಡುವಂಥ ಪರಿಸ್ಥಿತಿ ಬಂದಾಗ, ಆದರೆ ಯು ಟಿ ಖಾದರ್ನಂಥ ಕಲಂಕರಹಿತ ವ್ಯಕ್ತಿ ಇವತ್ತು ಮಂಗಳೂರಿನ ಪುಣ್ಯವಂತ ಮಹಾಜನತೆ ಇಂಥ ಒಂದು ಸುಪುತ್ರ ಅಲ್ಲಿ ಹುಟ್ಟಿ ಇವತ್ತು ರಾಜ್ಯದ ವಿಧಾನಸಭಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿ ಇವತ್ತು ಎರಡು ಮೂರು ಅಧಿವೇಶನ ಆದರೂ ಸಹಿತ ಶಾಂತ ರೀತಿಯಿಂದ ಎಲ್ಲರನ್ನ ಸಹನೆ ಪ್ರೀತಿಯಿಂದ ವಿರೋಧ ಪಕ್ಷದವರನ್ನು ಸಹಿತ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಸದನವನ್ನು ನಡ್ಸಾಕತ್ತಾರ. ಆ ಸದನ ನಡೆದ ಮೇಲೆ ಹೊರಗೆ ಬಂದಾಗ ನೋಡಿದಿರಿ ಅವ್ರ ಶೈಲಿ.
ಯಾರೋ ಬರಲಿ ಇವತ್ತು ಎಲ್ಲರ ಕೈಕುಲಿಕೆ ಮಾತಾಡ್ತಾರೆ, ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತೇಳಿ. ಅವರು ಎಂತೆಂಥ ಮನೆಗಳಿಗೂ ಹೋಗ್ತಾರ, ತಮ್ಮ ಕ್ಷೇತ್ರದಲ್ಲಿ ಅಡ್ಡಾಡ್ತಾರ, ರಾಜ್ಯಾದ್ಯಂತ ಬಿರುಸಿನಿಂದ ಓಡಾಡ್ತಾರ. ಆದರೆ ಇವರಂಥ ಅಪರೂಪದ ಒಬ್ಬ ರಾ ವಿಧಾನಸಭಾ ಅಧ್ಯಕ್ಷ ನಮಗೆ ಸಿಗಲಿಲ್ಲ, ಅಂಥವ್ರು ಸಿಕ್ಕಾರ. ನಮ್ಮ ಚಾನಲ್ ಮೇಲೂ ಭಾಳ ಪ್ರೀತಿ ರೀ. ಭಾಳಷ್ಟು ಮೂವತ್ತು ವರ್ಷಗಳಿಂದ ಅವ್ರ ಜೊತೆ ನಮ್ಮ ಸಂಪರ್ಕ. ಭಾಳ ಸಣ್ಣ ವಯಸ್ಸಿನಲ್ಲಿ ಅವರು ಕಾಂಗ್ರೆಸ್ ಸೇವಾದಳದಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಇದೇ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಅವರು ಕಟ್ಟಿದಂಥ ಈ ರಾಷ್ಟ್ರೀಯ ಸೇವಾದಳದ ಕೆಲವು ಕಾರ್ಯಕ್ರಮಗಳಲ್ಲಿ ತಿಂಗಳಗಂಟಲೆ ನಡೀತಿದ್ದು. ಆ ಕಾರ್ಯಕ್ರಮದಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಗೇಟಿಗೆ ನಿಂದಿರ್ತಿದ್ರು ಇದೇ ಯು ಟಿ ಖಾದರ್. ಅವ್ರು ಏನು ನಮ್ಮ ಜೊತೆ ಮಾತಾಡ್ಯಾರ ಅದನ್ನು ತೋರ್ಸಬೇಕಲ್ರಿ. ಮತ್ತು ಅವರ ಚಲನವಲನ ಹೆಂಗೆ ಅವ್ರ ಕ್ಷೇತ್ರದಲ್ಲಿ ಅಡ್ಡಾಡ್ತಾರ, ಯಾವ ರೀತಿ ಅವರು ಎಲ್ಲೆಲ್ಲಿ ಹೋಗ್ತಾರ, ಎಲ್ಲರ ಜೊತೆ ಯಾವುದೇ ಭಯವಿಲ್ಲದೆ ನಾನೊಬ್ಬ ವಿಧಾನಸಭಾ ಅಧ್ಯಕ್ಷ, ಸೊಕ್ಕು ಗೆಕ್ಕು ಏನೂ ಇಲ್ಲ, ದರ್ಪನೂ ಇಲ್ಲ, ಸಿಟ್ಟೂ ಇಲ್ಲ, ಪ್ರೀತಿ ವಿಶ್ವಾಸದಿಂದ ತಿರುಗಾಡುವಂಥ ಇಂಥ ಯು ಟಿ ಖಾದರ್ ಅವರ ಬಗ್ಗೆ ಒಂದು ಲೈಕ್ ಮತ್ತು ಶೇರ್ ಮಾಡ್ತೀರಿ. ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಕಾಕಾನ ಕಡಕ ಜವಾರಿ ಚಾನಲ ಒಳ್ಳೊಳ್ಳೆ ಸುದ್ದಿಗಾಗಿ ವೈರಲ್ ಮಾಡ್ಕೊತ ಹೋಗ್ರಿ, ಎಲ್ಲರಿಗೂ ತಿಳಿಸ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಯೂಟ್ಯೂಬ್ದಾಗ ಗಂಟಿ ಹೊಡೆದ್ರ ಮತ್ತೆ ಶಕ್ತಿಯುತವಾಗಿ ಸುದ್ದಿ ಹೇಳಾಕ ನನಗೊಂದು ತಾಕತ್ತ ಬರ್ತೈತಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.
ನಮ್ಮೆಲ್ಲರ ಆತ್ಮೀಯರು ಗೌರವಿತರಾಗಿರುವಂತಹ ಸೈಯದ್ ಘಟಪ್ರಭಾ ಇವರು ಬಹುಶಃ ಕಳೆದ ನಾಲ್ಕು ವರ್ಷದಿಂದ news one number one news ಚಾನಲನ್ನು ಪ್ರಾರಂಭ ಮಾಡಿ ಜನಸಾಮಾನ್ಯರಿಗೆ ವಸ್ತುನಿಷ್ಠ ವರದಿಯನ್ನು ಸಂದರ್ಭಕ್ಕೆ ಅನುಗುಣವಾಗಿ ಆ ಮಾಹಿತಿಯನ್ನು ಕೊಟ್ಟು ಸಮಾಜ ಕಟ್ಟುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರುತ್ತಾರೆ. ಸೌಹಾರ್ದಯುತ ಮತ್ತು ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಿ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಬೇಕಾದಂತಹ ಎಲ್ಲ ಆ ವಿಚಾರಗಳನ್ನು ಮತ್ತು ಆ ಮಾಹಿತಿಗಳನ್ನು ವಸ್ತುನಿಷ್ಠ ವರದಿಯನ್ನು ನಂಬರ್ ಒನ್ ನ್ಯೂಸ್ ನೀಡುತ್ತಿರುವುದು ಅತ್ಯಂತ ಸಂತೋಷ. ಈ ನಾಲ್ಕನೇ ವರ್ಷದ ಅವಧಿಗೆ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಭವಿಷ್ಯದಲ್ಲಿ ಸರ್ವರು ಮೆಚ್ಚುವಂತಹ ಮತ್ತು ಸರ್ವರು ವಿಶ್ವಾಸ ಇಡುವಂತಹ ಒಂದು ನಂಬರ್ ಒನ್ ನ್ಯೂಸ್ ಚಾನಲ್ ಪರಿವರ್ತನೆ ಆಗಲಿ ಅಂತೇಳಿ ನನ್ನ ಶುಭಾಶಯ ಸಲ್ಲಿಸ್ತೇನೆ. Thank you. Thank you. Thanks.
ಆಯ್ತಾ, ಎಣ್ಣೆ ಇದು ಬೇಡ ಇದು.
ಒಟ್ಟಿಗೆ ಬ್ಯಾಂಕ್ ಲೀಟರ್ ಒಟ್ಟಿಗೆ ಮಾಡಿ ಬರ್ತಾ ಅಂಜೆ ಅಂಜೆ.
ಬ್ಯಾಂಕ್ ನಿನ್ನೆ ನೀನೇ ಚಂದ ಅವಳು ಬಿಚ್ಚಿ ಬಿಟ್ಟಟ್ಟು.
ಎಲ್ಲ ದುವಾರ್ ಓಕೆ.
ನಂಗೆ ದೂರ
ಎಲ್ಲ ಪಾವತಂಗ ಮತ್ತು ಮೇನ್.
ಇಕ್ಕೆ ಚಂದ ಬಿಚ್ಚಿ
ಅಂದೇದು ಅಂದಾಕೆಲ್ಲ
ಅಲ್ಲ ಅಲ್ಲ ವಯರಿಂಗ್ ಹಾಕೊಂಡು
അങ്ങനെ
ನಂದು ಪಟ್ಟೆಡ್ಕಂದದು ನಂಗ ಬಾಸ್ ಇಸಿ. ನೀ ಕಾಸು ಹಾಕಲ್ಲ ನಂಗೆ.
ಕರ್ತಪ್ಪ ಪತ್ತು ರೂಪಾಯಿ ಬಂದಿಲ್ಲ ನನ್ನ ಚೊಲ್ಲು.
ಯಪ್ಪ. ನೀ ಅವಳಿಗೆ ನಂಗೆ ಚೊಲ್ಲ. ಅದೇ ನಂಗೆ ದುವಾರ್ಕಣ ದುವಾರ್ಕಣ ಅಂಡೆ ದುವಾರ್ಕಂಡು.
ಗುಡ್.
ನಿಂಗ.